ನಮ್ಮಂತ ಓಡಾಟಗಾರರಿಗೆ ಈ ತರ ಮಾಡ್ಬೇಕಾದ್ರೆ ಸಾಮಾನ್ಯ ಜನರ ಗತಿ ಹೆಂಗೆ? ಸುಳ್ ಸುಳ್ಳು ಕೇಸುಗಳನ್ನ ಹಾಕಿ ಮನೆ ನ್ಯಾಯಾಲಯ ಇದೆಲ್ಲ ತಪ್ಪುಗಳನ್ನ ನಾವು ಪೊಲೀಸರ ತಪ್ಪುಗಳನ್ನ ನೋಡಿದ್ದೆ. ಮಾಡಿಸಿದ್ದು ಪೊಲೀಸರು, ಮಾಡಿರೋರು ಪೊಲೀಸರು ಇರ್ಬೋದು, ಮಾಡಿಸಿದ್ ಯಾರು? ಇವತ್ತು ಕಾಂಗ್ರೆಸ್ ಇದೆ, ಹೋದ್ಸತಿ ಬಿಜೆಪಿ ಇತ್ತು, ಮುಂದೆ ಇನ್ನೊಂದೇನೋ ಬರ್ಬೋದು, ಯಾವುದೇ ಸರ್ಕಾರ ಬರ್ಬೋದು. ಆದ್ರೆ ಶಾಶ್ವತವಾಗಿ ಉಳಿಯುವಂತದ್ದು ದೇಶದ ಸಂವಿಧಾನ, ದೇಶದ ನಾಗರಿಕನ ಮತ. ಸರ್ಕಾರದವ್ರ ಮೇಲೆ ಹೇಳ್ತಾರೆ. ಏನ್ ನಡೀತಾ ಇದೆ ಇಲ್ಲಿ? ಏನ್ ಎಲ್ಲರ ಬಾಯಿಗಳನ್ನ ಮುಚ್ಚಬೇಕು ಅಂತನಾ? ನಮಸ್ಕಾರ ಕರ್ನಾಟಕ. ನೆನ್ನೆ ಎಲ್ಲ ಮೊನ್ನೆ I think if I'm not wrong 19th ಒಂದು FIR register ಆಗುತ್ತೆ. 21st ನನ್ಗೊಂದು ನೋಟಿಸ್ ಕೊಡ್ತಾರೆ ಕೊಡಿಗೇಹಳ್ಳಿ ಪೊಲೀಸರು. And I think section 299 ಮತ್ತೆ both are less than 7 years, 7 ವರ್ಷಕ್ಕಿಂತ ಕಡಿಮೆ ಇರುವಂತ ಅಫೆನ್ಸ್ ಅದು. ಯಾರಿಗೋ ಇಂಟರ್ನೆಟ್ ಅಲ್ಲಿ ಏನೋ ಏನೋ ಮಾತಾಡದೆ ಅಂತ, नहीं ऐसा नहीं, सीधा सीधा उधर उधर जाना है, उधर ನೀಟಾಗಿ ಹೇಳು ಮೊದಲು. ಅರೆ ಹೋ ಜಾನೆ ದೋ ಉನ್ಕೋ. ಆ ಕೇಸಲ್ಲಿ ಓಕೆ ನಮ್ಗೆ ನೋಟಿಸ್ ಕೊಡಬೇಕು ಅಂಡರ್ ಸೆಕ್ಷನ್ 35. ಯಾಕಂದ್ರೆ ನನ್ಗೆ ನನ್ನ ಮೇಲೆ ಮಾಡಿದಂತ FIR ಅಲ್ಲಿ 7 ಇಯರ್ಸ್ಗಿಂತ ಲೆಸ್ ಏನು ಪನಿಷ್ಮೆಂಟ್ ಇರೋದ್ರಿಂದ ನನಗೆ ನೋಟಿಸ್ ಕೊಡ್ಬೇಕಾಗಿತ್ತು. ನೋಟಿಸ್ ಕೊಟ್ಟರು ನಾನು ಸ್ವಲ್ಪ ನಾನು ಯಾವ್ದೋ ಬೇರೆ ಒತ್ತಡದಲ್ಲಿ ಬೇರೆ ಕೆಲಸದಲ್ಲಿ ಇದ್ದಾಗ ನಾನು ರಿಪ್ಲೈ ಕಟ್ಟು ಕಳಿಸಿದ್ರೆ ಕೊಡಿಗೇಹಳ್ಳಿ ಪೊಲೀಸರು ತಗೊಂಡ್ಲಿಲ್ಲ. ಬದಲಾಗಿ ಸರ್ಚ್ ವಾರೆಂಟ್ ತಗೊಂಬಂದು ಮನೆ ಹತ್ರ ಬಾಗಲ್ನೆಲ್ಲ ಒಡೆದಾಕಿ, ಮೇಲೆ ರೂಮ್ ಎಲ್ಲ ಒಡೆದಾಕಿ, ಆ ನಾಯಿಗಳಿಗೆ ಏನೇನೋ ಮಾಡಿ ಎಲ್ಲ ತುಂಬಾ ದೊಡ್ಡ ಮೆಸ್ ಮಾಡಿಟ್ಟಿದ್ದಾರೆ. ಅಲ್ಲ, ಆರ್ಟಿಕಲ್ 19 ಪ್ರಕಾರ ನಾವೆಲ್ಲ ಧ್ವನಿ ಮಾಡೋದು ತಪ್ಪೇನಾ? ನಾವು ನಮಗೋಸ್ಕರ ಏನಾದ್ರು ಧ್ವನಿ ಮಾಡ್ತಾ ಇದೀವ? ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇವತ್ತು ನ್ಯಾಯಾಲಯ, ಮಾನ್ಯ ನ್ಯಾಯಾಲಯ ನಮ್ಗೆ ನಮ್ಮ ವಕೀಲರು, I should thank all my team of advocates, ಯಾರ್ಯಾರು ನಿಂತ್ಕೊಂಡಿದಾರಲ್ಲ, ವೇದಮೂರ್ತಿ, ನಮ್ಮ ಹರೀಶ್ ಬಾಬು ಅವರು, ವೇದಮೂರ್ತಿ ಅವರು, ಸುನೀಲ್ ಅವರು, ಅವ್ರ ಜೂನಿಯರ್ಗಳು, ಕಡಿಮೆ ಅಂದ್ರೆ ಒಂದು 45 ಜನ ಅಡ್ವೊಕೇಟ್ಸ್ ಪಾಪ ನನ್ನ ಪರವಾಗಿ ನಿಂತ್ಕೊಂಡು ಕೆಲಸವನ್ನು ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಈ ರೀತಿ ಅನ್ಯಾಯ ಮಾಡಿದ್ದಾರೆ. ಅರೆಸ್ಟ್ ಮಾಡೋ ಪ್ರೊಸೀಜರ್ ಅಲ್ಲಿ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ಈ ವಿಡಿಯೋ ಮಾಡ್ತಾ ಇರೋದು ನನಗೆ ಬೇಲ ಆಯ್ತು ಅನ್ನೋ ಖುಷಿನಲ್ಲ, ನಾನು ನಿಮ್ಗೆ ತಿಳಿಸ್ಬೇಕಾಗಿದೆ, ಯಾವುದೇ ವ್ಯಕ್ತಿಯ ಮೇಲೆ FIR ಆಯ್ತು ಅಂತಂದ್ರೆ ಆ ಸೆಕ್ಷನ್ಗಳಲ್ಲಿ ಯಾವುದೋ ಸೆಕ್ಷನ್ಗಳು ಕೂಡ ಲೆಸ್ ದನ್ 7 ಇಯರ್ಸ್ ಇತ್ತು ಅಂತಂದ್ರೆ ಅವ್ರು ಯಾರೂ ಕೂಡ ನಿಮ್ಗೆ ಅರೆಸ್ಟ್ ಮಾಡ್ಲಿಕ್ಕೆ ಬರಲ್ಲ. Because there is a guidelines called Arnesh Kumar versus Union of India ಅಂತ. ಬಟ್ ಈಗ ನನಗೊತ್ತಿಲ್ಲ, ಈ ಅರ್ಧಂಬರ್ಧ ಇರುವಂತ ಕೆಲವು ಸರ್ಕಾರದಲ್ಲಿರೋರು ಒತ್ತಡ ಹಾಕಿ Arnesh Kumar versus Union of ಇಂಡಿಯಾದಲ್ಲಿ ಅರೆಸ್ಟ್ ಮಾಡಬೇಡಿ ಅಂತ ಹೇಳಿದ್ರು ಸಹ ನನಗೆ ಮೊದಲನೇ ನೋಟಿಸ್ ಕೊಟ್ಟು ಮಾರನೇ ದಿವಸನೇ ಬಂದು ಸರ್ಚ್ ವಾರೆಂಟ್ ಎತ್ಕೊಂಡ್ಬಂದು ಬಾಗಲ್ನೆಲ್ಲ ಹೊಡೆದಾಕಿ ಇಷ್ಟೊಂದು ದೊಡ್ಡ ಮೆಸ್ ಮಾಡಿಸ್ತಾ ಇದೆಯಲ್ಲ ಕಾಂಗ್ರೆಸ್ ಸರ್ಕಾರ. ನನಗೆ ಅರ್ಥ ಆಗ್ತಾ ಇಲ್ಲ, ಏನ್ ಯಾಕೆ ಯಾಕೆ ಇದೆಲ್ಲ ಕಾನೂನು ಬಾಹಿರವಾಗಿ ಮಾಡ್ತಾ ಇದ್ದೀರಾ? Should we file a contempt? ಈ ಕೇಸಲ್ಲಿ ಕಂಟೆಂಪ್ಟ್ ಫೈಲ್ ಮಾಡೋಣ?
ಆಮೇಲೆ ಯಾರು ಎದುರ್ಕೊಂಡಿಲ್ಲ. ಏನಕ್ಕೆ ನೀವೆಲ್ಲ ಹಾಕಾಕ ಕೇಸ್ ಹಾಕ್ಬಿಟ್ಟು ಎದುರಿಸ್ತೀನಿ ಅನ್ನಕ್ಕಾದ್ರೆ ಏನ್ ನನ್ಗೇನು ಅರ್ಥ ಆಗ್ತಾ ಇಲ್ಲ. ನಾವು ಪ್ರಶ್ನೆ ಸಂವಿಧಾನಿಕ ಹಕ್ಕುಗಳಿಂದ ಪ್ರಶ್ನೆ ಮಾಡದೆ ದೊಡ್ಡ ತಪ್ಪಾಗ್ಬಿಟ್ಟಿದ್ಯಾ? ಸಂವಿಧಾನ ಕೊಟ್ಟಿರುವಂತ ಹಕ್ಕು ಯಾವ ಪಾರ್ಟಿನೂ ಕೊಟ್ಟಿಲ್ಲ, ಅದು ಕಾಂಗ್ರೆಸ್ ಕೊಟ್ಟಿಲ್ಲ, ಬಿಜೆಪಿನೂ ಕೊಟ್ಟಿಲ್ಲ. ಇವತ್ತು ಮಾನ್ಯ ನ್ಯಾಯಾಲಯ ಅದನ್ನ ಪರಿಷ್ಕರಿಸಿ ನನಗೆ ನೋಟಿಸ್ ಕೊಟ್ಟು ಬಂದು ಅರೆಸ್ಟ್ ನೋಟಿಸ್ ಕೊಟ್ಟು ಸಮಯನೇ ಕೊಡದೆ ನನ್ನನ್ನ ಬಂದು ವಾರೆಂಟ್ ಇಟ್ಕೊಂಡ್ಬಂದು ಅರೆಸ್ಟ್ ಮಾಡಿ, ಮತ್ತೆ Arnesh Kumar versus Union of India guidelines ಯಾಕೆ ಫಾಲೋ ಮಾಡಲ್ಲ ನೀವು? ಕರ್ನಾಟಕ ರಾಜ್ಯದಲ್ಲಿ ಪೊಲೀಸ್ ಅವರು ಗೈಡ್ಲೈನ್ಸ್, ಹಾಗಾದ್ರೆ ನೀವು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಫಾಲೋ ಮಾಡಲ್ಲ, ಹೋಮ್ ಮಿನಿಸ್ಟರ್ ಅಥವಾ ಅವ್ರ ಮೇಲೆ ಇರೋ ಒತ್ತಡ ಹಾಕೋರು ಗೈಡ್ಲೈನ್ಸ್ ಗಳನ್ನ ಫಾಲೋ ಮಾಡ್ತೀರಾ? ಮತ್ತೆ ಸುಪ್ರೀಂ ಕೋರ್ಟ್ ಏನಕ್ಕೆ ಬೇಕಾಗಿದೆ? Don't you think ಇವನ್ ನನ್ನ ಕೇಸಲ್ಲೂ ಕೂಡ ಕಂಟೆಂಪ್ಟ್ ಅನ್ಸಲ್ಲ ನಿಮ್ಗೆ? ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಹೇಳಿದೆ, 7 ವರ್ಷದ ಕೆಳಗಡೆ ಅಫೆನ್ಸ್ ಗಳಿಗೆ ನೀವು ನೋಟಿಸ್ಗಳನ್ನು ಕೊಡಬೇಕು, ಮತ್ತೆ ಆರೋಪ ಒತ್ತಿರುವಂತವ್ರಿಗೆ ಸಮಯ ಕೊಡಬೇಕು, ಏನೋ ಉತ್ತರ ಕೊಡ್ಲಿಕ್ಕೆ, ಬಂದು ಹೇಳಿಕೆ ಕೊಡ್ಲಿಕ್ಕೆ. Arrest is only in the rarest, arrest is not mandatory, application of mind ಬೇಕಾಗುತ್ತೆ. ಆದ್ರೂ ಕೂಡ ಕೊಡಗೇಳಿ ಪೊಲೀಸರು ಮನೆಯ ಬಾಗಲ್ನ ತಾವು ಬಂದು ಹೊಡೆದಾಕಿ, ಗೇಟನ್ನೆಲ್ಲ ಹೊಡೆದಾಕಿ, ಆ ನಾಯಿಗಳಿಗೆಲ್ಲ ಹೆಚ್ಚು ಕಮ್ಮಿ ಮಾಡಿ, ಜೊತೆನಲ್ಲಿ ಆರಾಮ್ಸೆ ಜಾವ್, ಆರಾಮ್ಸೆ ಜಾವ್, ಕೊಯ್ ಕೊಯ್ ಜರೂರತ್ ನಹೀ ಜೋರ್ ಸೆ ಜಾನೆ, ಆರಾಮ್ಸೆ ಜಾವ್, ಆರಾಮ್ಸೆ ಜಾವ್. ಏನ್ ನನ್ಗೆ ಅರ್ಥ ಆಗ್ತಾ ಇಲ್ಲ. ಇಷ್ಟು ಕೆಲಸ ಮಾಡೋದ್ ಕೇಳಿದ್ರೆ ಸರ್ ಮೇಲಿಂದ ಒತ್ತಡ. ಒತ್ತಡ ಅಂದ್ರೆ ಯಾರು? ಸರ್ಕಾರನ? ಒಬ್ಬ ಡೆಪ್ಯೂಟಿ ಸಿಎಂ ಅವರು ಯಾರೋ ವ್ಯಕ್ತಿನಾರು I think ಒದ್ದು ಒಳಗಡೆ ಹಾಕಿ, ಒದ್ದು ಒಳಗಡೆ ಹಾಕಿ ಅಂದ್ರೆ ಅಸಾಲ್ಟ್ ಮಾಡಿ ಅಂತ. ಒಬ್ಬ ಡೆಪ್ಯೂಟಿ ಸಿಎಂ ಅವರು ಒದ್ದು ಒಳಗಡೆ ಹಾಕಿ ಅಂತಂದ್ರೆ ಏನ್ ಲೆಕ್ಕಾಚಾರ ಇದು? We don't understand. ಯಾವ ಸರ್ಕಾರದ ಕೆಳಗೆ ನಾವು ಜೀವನ ಮಾಡ್ತಾ ಇದೀವಿ? Are we living in democracy? Is the law and power is in the hands of the statesman or people who speak this type of language? ಒದ್ದು ಒಳಗಡೆ ಹಾಕಿ ಅಂದ್ರೆ ಅಸಾಲ್ಟ್ ಮಾಡಿ ಅಂತ, ಫೋರ್ಸ್ ಹಾಕಿ ಅಂತ, ಅವ್ರ ಮೇಲೆ ಫಿಸಿಕಲ್ ಆಗಿ ಏನೋ ತೊಂದರೆ ಆಗ್ಲಿ ಅಂತ, ತೊಂದರೆ ಆಗಿ ಒಳಗಡೆ ಹಾಕಿ ಅಂತ ಒಬ್ರು ಹೇಳ್ಬೋದಾ ಈ ಮಾತನ್ನ? Are we gulams? Are we? And upon all this I respect the, ನಾನು ಆಯ್ತು, we respected it. ಅವ್ರು ಪೊಲೀಸರು ಅರೆಸ್ಟ್ ಮಾಡಿದ್ರು, ಪ್ರೊಡ್ಯೂಸ್ ಮಾಡಿದ್ರು. ಇವತ್ತು ಮಾನ್ಯ ನ್ಯಾಯಾಲಯ ಪರಿಷ್ಕರಣೆ ಮಾಡ್ತು, ನಮ್ಮ ವಕೀಲರ ವಾದವನ್ನ ಆಲಿಸ್ತು, ತಪ್ಪುಗಳಾಗಿದೆ ಅಂತ ಗೊತ್ತಾಯ್ತು, ಅರೆಸ್ಟ್ ಅಲ್ಲೂ ಕೂಡ ತಪ್ಪಾಗಿದೆ ಅಂತ ಗೊತ್ತಾಯ್ತು. ಈ ರೀತಿ ಮಾಡೋದ್ರಿಂದ ನನಗೆ ಗೊತ್ತಿಲ್ಲ, ಆ ಪಾಪ ಪೊಲೀಸವ್ರ ಮೇಲೆ ನೀವು ಹಾಕುವಂತ ಒತ್ತಡ, ನಾನು ಎಲ್ಲಾ ಪೊಲೀಸರು ಕೆಟ್ಟವನು ಅಂತ ಹೇಳಕ್ ಹೋಗಲ್ಲ, ಆ ಪೊಲೀಸವ್ರ ಮೇಲೆ ನೀವು ಹಾಕುವಂತ ಒತ್ತಡ, ಅವ್ರುಗಳನ್ನ ಬಳಸ್ಕೊಂಡು ಸುಮ್ನೆ Arnesh Kumar versus Union of India guidelines follow ಮಾಡಿದಿರಂತದ್ದು, ಆಮೇಲೆ ಒದ್ದು ಒಳಗಡೆ ಹಾಕಿ ಅನ್ನೋ ಡೈಲಾಗ್ಗಳು. ನಾವ್ ಯಾರು ಗುಲಾಮರಲ್ಲ ಸರ್. ನಾವು ಓಟ್ ಹಾಕಿದ್ರೆ ಕೇಂದ್ರ ಸರ್ಕಾರ ಆಗತ್ತೆ, ನಾವು ಓಟ್ ಹಾಕಿದ್ರೆ ರಾಜ್ಯ ಸರ್ಕಾರ ಆಗತ್ತೆ. 24 ಗಂಟೆ ಟ್ಯಾಕ್ಸ್ ಕಟ್ಟಿದ್ರೆ ಎರಡು ಸರ್ಕಾರ ನಡೀತದೆ. ನಾವ್ ಯಾರು ಗುಲಾಮರಲ್ಲ. ಪೊಲೀಸರು ನಾವ್ ಯಾರು ಭಯನೂ ಬೀಳ್ಬೇಕಾಗಲ್ಲ. ನಿಮ್ ಎಫ್ಐಆರ್ ಮಾಡಿದ್ರೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಗಳನ್ನ ಫಾಲೋ ಮಾಡಿ, ಅದನ್ನ ತಲೆಯಲ್ಲಿ ಬುದ್ಧಿಲಿ ಇಟ್ಕೊಬೇಕು ಪೊಲೀಸ್ ಆಫೀಸರ್ಗಳು. ಯಾರೋ ಹೇಳ್ದ ಟ್ರಾನ್ಸ್ಫರ್ ಮಾಡ್ತಾನೆ, ಸಸ್ಪೆಂಡ್ ಮಾಡ್ತಾನೆ ಅಂತ ನೀವುಗಳು ನಿಮ್ಮ I think ಈ ಸುಪ್ರೀಂ ಕೋರ್ಟ್ ವೈಲೇಷನ್ ಗಳನ್ನ ಮಾಡಿದ್ರೆ ಕಂಟೆಂಪ್ಟ್ ಆಫ್ ಕೋರ್ಟ್ ಆದ್ರೆ ಏನ್ ಮಾಡ್ತೀರಾ ನೀವು? ಇವಾಗ ನನ್ನ ಕೇಸಲ್ಲಿ Arnesh Kumar versus Union of India follow ಮಾಡಿಲ್ಲ. ನೋಟಿಸ್ ಕೊಟ್ಟು ಬಂದು ಮಾರನೇ ದಿವಸನೇ ಬಂದು ನನ್ನನ್ನ ನೀವು ಅದು ಸರ್ಚ್ ವಾರೆಂಟ್ ಎತ್ಕೊಂಡ್ಬಂದು ಎತ್ಕೊಂಡು ಹೋಗ್ತೇ ಕರ್ಕೊಂಡೋಗಿ ಪ್ರೊಡ್ಯೂಸ್ ಮಾಡ್ತೀರಾ? ಮಾನ್ಯ ನ್ಯಾಯಾಲಯ ಇದೆಲ್ಲ ತಪ್ಪುಗಳನ್ನ ನಾನು ಪೊಲೀಸವ್ರ ತಪ್ಪುಗಳನ್ನ ನೋಡಿದ್ದೆ. ಮಾಡಿಸಿದ್ದು ಪೊಲೀಸರು, ಮಾಡಿರೋರು ಪೊಲೀಸರು ಇರ್ಬೋದು, ಮಾಡಿಸಿದ್ ಯಾರು? ಸರ್ಕಾರದವ್ರ ಮೇಲೆ ಹೇಳ್ತಾರೆ. ಏನ್ ನಡೀತಾ ಇದೆ ಇಲ್ಲಿ? ಏನ್ ಎಲ್ಲಾರ ಬಾಯಿಗಳನ್ನ ಮುಚ್ಚಿಸ್ಬೇಕು ಅಂತನಾ? ಸಾಧ್ಯನಾ? ಮೇಲೆ ಒಬ್ಬ ನೋಡ್ತಾ ಇದ್ದಾನೆ ಎಲ್ಲ. We don't care. We are citizens and we only respect constitution. ಈ ದೇಶ ಸಂವಿಧಾನವನ್ನ ನಾವು ಗೌರವಿಸ್ತೀವಿ. ಇವತ್ತು ಕಾಂಗ್ರೆಸ್ ಇದೆ, ಹೋದ್ಸತಿ ಬಿಜೆಪಿ ಇತ್ತು, ಮುಂದೆ ಇನ್ನೊಂದೇನೋ ಬರ್ಬೋದು, ಯಾವುದೇ ಸರ್ಕಾರ ಬರ್ಬೋದು. ಆದ್ರೆ ಶಾಶ್ವತವಾಗಿ ಉಳಿಯುವಂತದ್ದು ದೇಶದ ಸಂವಿಧಾನ, ದೇಶದ ನಾಗರಿಕನ ಮತ. ನಾವು ಜನ ಹಾಕೋ ವೋಟರ್ಗಳನ್ನ ಈ ತರ ಎಲ್ಲ ಗೋಳಿಕೊಂತೀರಲ್ಲ ನೀವು. ಸುಮ್ ಸುಮ್ನೆ ಕೇಸುಗಳನ್ನ ಹಾಕಿ, ಪೊಲೀಸವ್ರ ಮೇಲೆ ಒತ್ತಡ ಹಾಕಿ, ಅವ್ರ ಕೈಲಿ ಅರೆಸ್ಟ್ ಮಾಡಿಸಿ, ಪಾಪ ಅವರು ಕೆಟ್ಟವರಾಗ್ಬೇಕು, ನೀವೆಲ್ಲ ಸೇಫ್ ಆಗಿ ಕೂತ್ಕೊಂಡು ವಿಧಾನಸೌಧದಲ್ಲಿ ಆದೇಶಗಳನ್ನ ಮಾಡಿ, ಅವ್ರ ಕೈಲಿ ಕೆಟ್ಟ ಕೆಲಸಗಳನ್ನ ಮಾಡಿ, ಅದು ಸುಪ್ರೀಂ ಕೋರ್ಟಿನ ವಿರುದ್ಧವಾಗಿ, ಗೈಡ್ಲೈನ್ಸ್ ನ ವಿರುದ್ಧವಾಗಿ ಕೆಲಸ ಮಾಡಿಸ್ತೀರಾ ಅಂತಂದ್ರೆ ಯಾವ ಮಟ್ಟಕ್ಕೆ ಪೊಲೀಸ್ ಇಲಾಖೆ ಅಂತ ನಿಲ್ಸಿದ್ದೀರಾ? What are you trying to prove? Okay, we respect Indian constitution, we respect the law, we respect. ನಾವು ನಿಮ್ಮ ಅರೆಸ್ಟ್ ಅನ್ನ ರೆಸ್ಪೆಕ್ಟ್ ಮಾಡಿದ ಕಾರಣ ಯಾಕೆ ಅಂತಂದ್ರೆ ತಪ್ಪಾಗಿದ್ರು ಪರವಾಗಿಲ್ಲ, ನಾವು ನ್ಯಾಯಾಲಯದಲ್ಲಿ ನಮ್ಮ ವಕೀಲರಿದ್ದಾರೆ ಮಾತಾಡ್ಲಿಕ್ಕೆ ಅಂತ ನಮ್ಮ ವಕೀಲರು ಪ್ರಶ್ನೆ ಮಾಡಿದ್ರು ಇವತ್ತು. And definitely the court ಏನೋ court allowed our application and thanks a lot. ನಾನು ನ್ಯಾಯಾಲಯಕ್ಕೆ I think I mean we are very very thankful and we are obliged, okay, by the orders. But ನಮ್ಮಂತ ಓಡಾಟಗಾರರಿಗೆ ಈ ತರ ಮಾಡ್ಬೇಕಾದ್ರೆ ಸಾಮಾನ್ಯ ಜನರ ಗತಿ ಹೆಂಗೆ? ಸುಳ್ಳು ಸುಳ್ಳು ಕೇಸುಗಳನ್ನ ಹಾಕಿ, ಸಣ್ಣ ಸಣ್ಣ ಪುಟ್ಟ ಕೇಸಲ್ಲೂ ಕೂಡ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸುವಂತ ಏನೋ ಅಲ್ಲಿರುವಂತ ರಾಜಕೀಯ ನಾಯಕರುಗಳು, ಅಲ್ಲಿರುವಂತ ಭ್ರಷ್ಟ ಪೊಲೀಸರು ಈ ತರ ಆಗ್ಬಿಟ್ರೆ ರಾಜ್ಯದ ವ್ಯವಸ್ಥೆ ಏನಾಗುತ್ತೆ? ಏನು thanks a lot. Kodigehalli FIR ಗೆ ಬೇಲನ್ನು ತಗೊಂಡಿದ್ದೀವಿ. We will not stop fighting, okay? We will stand and there is no second thought about it, okay? We respect the law, we respect the constitution, but ಈ ರೀತಿ ಕಾನೂನನ್ನ ಪೊಲೀಸರನ್ನ ಬಳಸಿ ದುರ್ಬಳಕೆ ಮಾಡ್ಕೊಂಡು ಮಾಡಂತ ಹುಚ್ಚಾಟ ನಿಮ್ಗೆ ಎಷ್ಟರ ಮಟ್ಟಿಗೆ ಸರಿ? ನೀವುಗಳು ಕೂಡ ತಿಹಾರ್ ಜೈಲ್ಗೆ ಹೋದಾಗ ಅಲ್ಲಿ ಹತ್ಕೊಂಡು ಮಲ್ಕೊಂಡಿದ್ರೆ ನಾವೆಲ್ಲ ನೋಡಿಲ್ಲ ಅನ್ಕೊಂಡಿದೀರಾ? ನಾವು ನೋಡಿದೀವಿ. ಓಕೆ, ಇವತ್ತು ಪವರ್ ಇದೆ ಅಂತ ಇವತ್ತಿರುತ್ತೆ, ನಾಳೆ ಹೊಟ್ಟೋಗುತ್ತೆ, ನಾಳೆ ಮತ್ತೆ ಅಳುವಂತ ಪರಿಸ್ಥಿತಿ ಬರ್ತದೆ. ಕಾಂಗ್ರೆಸ್ ಸರ್ಕಾರದ ಕರ್ಮ, ಕಾಂಗ್ರೆಸ್ ಸರ್ಕಾರದಲ್ಲಿ ಇರುವಂತ ಯಾವ್ದೋ ಒಂದು ಸಣ್ಣ ಗುಂಪು ಮಾಡ್ತಾ ಇರುವಂತ ಕರ್ಮ ಇಡೀ ರಾಜ್ಯದ ಮೇಲೆ ಇಷ್ಟೊಂದು ಪ್ರಭಾವ ಬೀಳ್ತಾ ಇದೆ. ಆ ಕರ್ಮದ ಫಲವಾಗಿ ನಿನ್ನೆ ದೊಡ್ಡಣ್ಣನ ಅಳಿಯ ಇಡಿ ಅರೆಸ್ಟ್ ಮಾಡಿದಾನೆ. Puppy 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 is arrested. ಯಾಕೆ ಅರೆಸ್ಟ್ ಆದ? ಕಾಂಗ್ರೆಸ್ ಅವರು ಚಿತ್ರದುರ್ಗದ MLA ಅಲ್ವಾ, ಇಡಿ ಅರೆಸ್ಟ್ ಮಾಡಿದಾರೆ ನಿನ್ನೆ. ನೋಡಿ, ನಿಮ್ಮ ಕರ್ಮದ ಫಲ. ಬೇರೆ ಬೇರೆಯವ್ರಿಗೆ ತೊಂದರೆ ಕೊಟ್ರೆ ನಿಮ್ಮ ಪಕ್ಷದಲ್ಲೇ ಇರುವಂತ ಪಪ್ಪಿನ ಇಡಿ ಅವರು ಅರೆಸ್ಟ್ ಮಾಡಿದ್ದಾರೆ. ಅರ್ಥ ಮಾಡ್ಕೊಳ್ಳಿ, ಮೇಲೆ ಕರ್ಮ ಅನ್ನೋದೆಲ್ಲ ನೋಡ್ತಾ ಇದೆ. ಓಕೆ, ನಾವು ಇವತ್ತು ವ್ಯವಸ್ಥೆನ ಗೌರವಿಸ್ತೇವೆ, ಬಟ್ ತಪ್ಪಾದ್ರೆ ಪ್ರಶ್ನೆ ಮಾಡೇ ಮಾಡ್ತೀವಿ. ಓಕೆ, ನಮಗಳನ್ನ ಯಾರು ನೀವು ಕೇಸುಗಳನ್ನ, ಸುಳ್ಳು ಕೇಸುಗಳನ್ನ ಹಾಕಿ ಎದುರಿಸುವಂತ ಅವಶ್ಯಕತೆ ಇಲ್ಲ. ಅದಾದ್ರೂ ಕೂಡ ನಮ್ಮ ವಕೀಲರು ಇದ್ದಾರೆ, ನ್ಯಾಯಾಲಯದ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇದೆ ನಮ್ಗೆ. Thanks a lot, love you all, bye.